ನಾಗಬ್ರಹ್ಮದೇವರ ಪಾದವೃಂದಕ್ಕೆ ದೇವರು ವಂದಿಸಿಕೊಂಡು ಈ ಕ್ಷೇತ್ರದಲ್ಲಿ ಆಗುವಂಥ ಒಳ್ಳೆಯ ಸೇವೆ ಅಂತ ಹೇಳಿದರೆ, ನಾಗನಿಗೆ ಅತೀ ಮುಖ್ಯವಾದ ಸೇವೆ ಅಂತ ಹೇಳಿದರೆ ಆ ನಾಗನ ತನು ತರ್ಪಣ, ಅದೇ ರೀತಿ ಆ ನಾಗಮಂಡಲ ಸೇವೆಗಳು ಅತಿ ವಿಶೇಷವಾಗಿ ನಡೆಯುವಂಥ ಸೇವೆಗಳು. ಅದು ಅಂತ ಹೇಳಿದರೆ ಆ ನಾಗನಿಗೆ ಹೇಗೆ ಅಂತ ಹೇಳಿದರೆ ಪ್ರಕೃತಿಯನ್ನು ನಮ್ಮೊಟ್ಟಿಗೆ ಆರಾಧನೆ ಮಾಡಿದ ಹಾಗೆ ಆಗ್ತದೆ. ಆ ಪ್ರಕೃತಿಯ ನಮ್ಮ ಸರಿ ಇದ್ದರೆ ನಾವು ನಾವು ಸರಿ ಇರ್ತೇವೆ ಅಂತ ಹೇಳಿದ ಹಾಗೆ. ಅದೇ ಆ ಪ್ರಕೃತಿಯನ್ನು ಆರಾಧನೆ ನಾಗನೊಟ್ಟಿಗೆ ಮಾಡಿದ್ದು ಆ ನಾಗನ ನಮಗೆ ಸಂಪೂರ್ಣ ರಕ್ಷೆ ಕೊಟ್ಟುಕೊಂಡು ಈ ಜಾಗದಲ್ಲಿ ಮಳೆ ಮಳೆ ಬೆಳೆಗೆ ಯಾವುದೇ ಕೊರತೆ ಬರದೆ ಆರೋಗ್ಯ ಆರೋಗ್ಯಕ್ಕಾಗಿ, ಸಂಪತ್ತಿಗಾಗಿ, ಸ ಸಂತಾನಕ್ಕಾಗಿ ಎಲ್ಲದಕ್ಕೂ ಪೂರ್ಣ ಅನುಗ್ರಹ ಕೊಟ್ಟು ಅವರು ನಮ್ಮನ್ನು ರಕ್ಷಣೆ ಮಾಡಿಕೊಳ್ಳುವವರು. ಅದಂತೆ ಈ ತಂತ್ರಿಗಳು, ಮಾನ್ಯ ತಂತ್ರಿಗಳು ನಮಗೆ ಸನ್ಮ ಅವರು ಆ ಒಂದು ಕೆ ಒಳ್ಳೆಯ ಕೆಲಸಕ್ಕೆ ಹೊರಟಿದ್ದಾರೆ. ಅದೊಂದು ಒಳ್ಳೆಯ ಕೆಲಸ ಅಂತ ಹೇಳ್ಬೋದು. ಯಾಕೆಂದರೆ ಒಳ್ಳೆಯ ಪುಣ್ಯವಾಗದ ಕೆಲ ಪೂಜೆ ಪುರಸ್ಕಾರ ಅಂಥ ಪೂಜೆ ನಮ್ಮ ಎಲ್ಲ ಈ ಜಾಗದಲ್ಲಿ ಈ ಸಾನ್ನಿಧ್ಯದಲ್ಲಿ ನಡೆಯುವುದೇ ನಮಗೆ ಸಂತೋಷ ವಿಚಾರ. ಅದನ್ನೆಲ್ಲ ಚಂದದಲ್ಲಿ ಆ ನಾಗಬ್ರಹ್ಮ ದೇವರು ನಾವು ಇಷ್ಟಪಡುವಂಥ, ನಾವು ಆರಾಧನೆ ಮಾಡುವಂಥ ದೈವ ದೇವರಿಗೆಲ್ಲರೂ ಚಂದದಲ್ಲಿ ನಡೆಸಿಕೊಂಡು ಅದು ಪೂರ್ಣ ಫಲವನ್ನು ಗ್ರಾಮಸ್ಥರು ಎಲ್ಲರಿಗೂ ಪೂರ್ಣ ಭಕ್ತಾದಿಗಳು ಕೊಡಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಶುಭ ಕೊಡ್ತೇನೆ. ಕ್ಷೇತ್ರ ಅಂತಂದರೆ ಅತ್ಯಂತ ಪುರಾತನ ಕ್ಷೇತ್ರ. ಯಾಕೆಂದರೆ ನನ್ನ ತಂದೆಯವರೊಂದು ಅರುವತ್ತು ವರ್ಷ, ಅಜ್ಜ ಎಷ್ಟು ವರ್ಷ ಮಾಡಿದ್ದಾರೆ ಗೊತ್ತಿಲ್ಲ, ಅದು ತಂದೆಯವರು ಅರುವತ್ತು ವರ್ಷ ಮಾಡಿದೆ, ನಾನೊಂದು ಒಂದು ನಾಲ್ನೂರು ನಲ್ವತ್ತು ನಲ್ವತ್ನಾಲ್ಕು ವರ್ಷ ಪೂಜೆ ಮಾಡಿದ. ಆದರೆ ಆ ಕ್ಷೇತ್ರದಲ್ಲಿ ಅಂದರೆ ಮುಂದೆ ಹಿಂದಕ್ಕೆ ಪೂಜೆ ಮಾಡುವಾಗ ಇಲ್ಲಿ ಬರಲಿಕ್ಕೆ ಹೆದರಿಕೆ ಆಗ್ತದೆ ಇಂಥ ಪರಿಸ್ಥಿತಿ. ಯಾಕಂತೇಳಿ ಇಲ್ಲಿ ಅಂತೇಳಿ ದಟ್ಟ ಕಾನನ. ಯಾಕಂತೇಳಿ ಇಲ್ಲಿ ಕಾಲು ಇಡಬೇಕು, ಒಂದು ಕಾಲು ಹೆಜ್ಜೆ ಇದ್ದು ಒಂದು ಮತ್ತು ಹೆಜ್ಜೆ ಇಡಬೇಕಾದ್ರೆ ಆ ಕಾಲಡಿ ನೋಡಿಕೊಂಡು ಹೆಜ್ಜೆ ಇಡಬೇಕಾಗ್ತದೆ ಪರಿಸ್ಥಿತಿ. ಆ ಪರಿಸ್ಥಿತಿಯಲ್ಲಿ ಇಲ್ಲಿ ಬಂದು ಚಂದದಲ್ಲಿ ಪೂಜೆ ನಡೆದಂಥ ಆ ಸಾನ್ನಿಧ್ಯ ಒಂದು ಇಷ್ಟು ಈ ಸಮಯದಲ್ಲಿ ಈ ಸಾನ್ನಿಧ್ಯ ಈ ಕ್ಷೇತ್ರದಲ್ಲಿ ಬೆಳಗ್ಗೆ ಬರಬೇಕು ಅಂತಾದರೆ ಆ ಪೂರ್ವಜರು ಮಾಡಿದಂಥ ಒಂದು ಪುಣ್ಯಾಂಶ ಫಲ ನಮಗೆ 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 ಅದನ್ನು ನೆನೆಸಿಕೊಳ್ಬೇಕಾದ ಆದ್ಯ ಕರ್ತವ್ಯ. ಯಾಕಂತ ಹೇಳಿದ್ರೆ ಆ ಪುಣ್ಯಾಂಶ ಫಲವೇ ನಮಗೆ ಈಗ ಆ ಉಡುಗೊರೆಯಾಗಿ ಬಂದು ನಮಗೆ ಆ ಅದಕ್ಕೆ ಆಶೀರ್ವಾದವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದೇ ಚಂದದಲ್ಲಿ ಯಾಕಂತ ಹೇಳಿದ್ರೆ ಈ ಉತ್ತರ ದಿಕ್ಕಿನಿಂದ ಆ ನಾಗ ಬ್ರಹ್ಮದೇವರು ಹರಿದುಕೊಂಡು ಬಂದು ಆ ಈ ನಡೆಯಲ್ಲಿ ನಿಂತಲ್ಲಿಂದಲೇ ನಾಗ ಬ್ರಹ್ಮ ನಡೆ ಅಂತ ಹೇಳಿದಾಯಿತು. ನಾಗ ಬ್ರಹ್ಮ ಬದಿ ನಡೆ ಅಂತ ಹೇಳುವಂಥ ಹೆಸರು ಬಂದದ್ದು. ಅವರು ಅವರು ಸ್ಥಿರವಾಗಿ ನಿಂತದ್ದು. ಆ ತಲೆ ಬಂದ ಮೇಲೆ ಈ ಈ ಒಂದು ಆಯ ಒಂದು ಆಯಕಟ್ಟು ಒಂದು ಕ ಮೊದಲು ಒಂದಿನ ಹಿಂದಿನ ಕಾಲದಲ್ಲಿ ಹೇಳ್ತಾರೆ ಇದಕ್ಕೆ ಮಾಡಿರಲಿಲ್ಲ ಅಂತ, ಆ ಚಾವಣಿ ಇರಲಿಲ್ಲ, ಅದೊಂದು ಕಟ್ಟೆಯಾಗಿ ಇದ್ದು ಅದನ್ನು ಅದನ್ನು ನಂತರ ತದನಂತರವಾಗಿ ಅದು ಅದೆಲ್ಲ ಆ ಸಂಬಂಧಪಟ್ಟವರು ಜೈನ ಬಂದವರು ಅದೇ ಕಟ್ಟೆ ನಿಲ್ಲಿಸಿ ಆಮೇಲೆ ಗುಡಿ ಮಾಡಿ ಅದನ್ನು ಮತ್ತೆ ಆರಾಧನೆ ಮಾಡಿ ಆ ನಂತರ ಒಂದು ದೇವಾಲಯದ ರೂಪವನ್ನು ಬಂದದ್ದು ತದನಂತರವಾಗಿ. ಅದರಲ್ಲಿ ಇಲ್ಲಿ ಆ್ಯಕ್ಚುಲಿ ಇದರಲ್ಲಿ ನಾವು ಹೇಳುವುದಾದರೆ ಇಲ್ಲಿ ಹಾಲಿಟ್ಟು ಇದು ನಾಗನಿಗೆ ಹಾಲಕ್ಕಿ ಸೇವೆಯೇ ಪ್ರಧಾನ ಸೇವೆಯಾಗಿತ್ತು. ಯಾಕೆಂದರೆ ಒಂದು ಬಟ್ಟೆಯಲ್ಲಿ ಹಾಲಲ್ಲಿ ಇಟ್ಟು ಅದಕ್ಕೆ ಅಕ್ಕಿ ಚೆನ್ನ ನೆನೆಸಿ ಇಟ್ಟು ಅದಕ್ಕೆ ನಾವು ಹಾಲು ಇಟ್ಟು ಹಾಲು ಹಾಕಿ ದೇವರಲ್ಲಿ ಸಮರ್ಪಣೆಗೆ ಇಡುವುದು ಅದೇ ಪ್ರಸಾದ. ಆ ಎಲ್ಲೆಲ್ಲಿಗೂ ಅಂತ ಹೇಳಿದರೆ ನಮಗೆ ಆ ದೇವರ ಸಾನ್ನಿಧ್ಯದಲ್ಲಿ ರಂಗಪೂಜೆ ಆಗಬೇಕಾದ್ರೆ ಅದನ್ನೇ ಇಡಬೇಕಿತ್ತು. ಆಗಬೇಕಾದಂಥ ಕಾಲ ತಂದೆ ಹೇಳ್ತಿದ್ರು. ನಾವು ಹನ್ನೆರಡು ಆಗಲು ಈಗ ಪಂಚಕಜ್ಜಾಯನ ಮಾಡ್ತಿದ್ದೇವಲ್ಲ, ಹನ್ನೆರಡು ಸೇರು ಅಕ್ಕಿಯನ್ನು ಇಟ್ಟು ಹನ್ನೆರಡು ಕುರ್ತೆ ತು ಹಾಲನ್ನು ಇಟ್ಟು ಅದರ ಮುಖಾಂತರ ರಂಗಪೂಜೆ ಮಾಡಬೇಕಾದ ಹಿಂದೆ ಮಾಡ್ತಿದ್ದಂತೆ. ಅದನ್ನು ಬಿಟ್ಟು ನಂತರ ಪಂಚಕಜ್ಜಾಯಕ್ಕೆ ಬರುವಾಗ ನಾವು ಅದನ್ನು ಅದರ ಭಾಗಕ್ಕೆ ಹನ್ನೆರಡು ಸೇರು ಅಕ್ಕಿಯನ್ನು ಮತ್ತು ಹನ್ನೆರಡು ಕುರ್ತೆ ಹಾಲನ್ನು ದೇವರಿಗೆ ಸಮರ್ಪಣೆಯಾಗಿ ಇಟ್ಟು ಪಂಚಕಜ್ಜಾಯದಲ್ಲಿ ಶುರು ಮಾಡಿದ್ದೆವು.
ಅದೇ ತದನಂತರವಾಗಿ ಆ ಪಂಚಕಜ್ಜಾಯದಲ್ಲಿ ರಂಗಪೂಜೆ ಎಲ್ಲ ಸದನಾದಿಗಳು ಎಲ್ಲ ಆಗ್ತಾ ಇರೋದು. ಇದು ಒಳ್ಳೆ ಕ್ಷೇತ್ರ. ಯಾಕಂತ ಹೇಳಿದ್ರೆ ಇಂಥ ಕ್ಷೇತ್ರ ನಮ್ಮ ದಕ್ಷಿಣ ಕನ್ನಡದಲ್ಲಿ ಹುಡುಕಿದ್ರೂ ಸಿಗಲಿಕ್ಕಿಲ್ಲ. ಅಂಥ ಕ್ಷೇತ್ರವನ್ನು ನಾವು ಉಳಿಸಿಕೊಂಡು ಉಳಿಸಿಕೊಂಡು ಬರಬೇಕು ನಮ್ಮ ಆದ್ಯ ಕರ್ತವ್ಯ. ಯಾಕಂದರೆ ಯಾವುದೇ ಇಲ್ಲಿ ಅಂತ ಹೇಳಿದ್ರೆ ಯಾವುದೇ ಪೂಜೆಗಾಗಲಿ ಯಾವುದಕ್ಕಾಗಿ ಒಂದೇ ಒಂದು ತುಂಡು ಕೊರತೆ ಬರದ ಹಾಗೆ ಚಂದದಲ್ಲಿ ನಡೆಸಿಕೊಂಡು ಹೋಗುವಂಥ ಬಹುಭಾರ ಈಗ ಕ್ಷೇ ನಾಗ ಇದು ಗ್ರಾಮಸ್ಥರಿಗಿದೆ. ಅದನ್ನು ನಾನು ಹೇಳ್ತೇನೆ. ಯಾಕಂದರೆ ನಾವು ಹಿಂದಿನ ಮಾಡಿದ ಪುಣ್ಯಾಂಶ ನಮಗೂ ಅದು ಎಲ್ಲ ಚಂದದಲ್ಲಿ ನಡೆದ್ರೆ ನಮಗೂ ಆ ಪುಣ್ಯಾಂಶ ನಮಗೂ ಸಿಗ್ತದೆ. ಅಷ್ಟು ವರ್ಷ ಪೂಜೆ ಮಾಡಿದ ಪುಣ್ಯಾಂಶ ಅದು ತಂತ್ರಿಗಳು ಹೀಗೆ ಹೇಳ್ತಾರೆ. ಯಾಕಂದರೆ ಆ ಚಂದದಲ್ಲಿ ಇಂಥ ಒಂದು ಸೇವೆ ಮಾಡುವುದು ಅಂತಲ್ಲ, ಅದು ಭಾರಿ ಒಳ್ಳೆಯ ವಿಷಯ. ಅದರಲ್ಲಿ ಎಲ್ಲ ನಮ್ಮ ಭಾಗ್ಯ ಆಗಲಿ, ಈ ಸಾನ್ನಿಧ್ಯ ಅನವರತ ಬೆಳಗ್ಗೆ ಬರಲಿ, ಎಲ್ಲರೂ ನಮಗೆ ಪೂರ್ಣ ಅನುಗ್ರಹ ಕೊಟ್ಟು ನಮ್ಮನ್ನೆಲ್ಲರೂ ರಕ್ಷಣೆ ಮಾಡಿಕೊಂಡು ಬರಲಿ ಅಂತ ದೇವರಿಗೆ ಕೇಳ್ಕೊಳ್ತೇನೆ.
ಬ್ರಹ್ಮಾಯ ನಮಃ. ಈ ಒಂದು ಮೇಲಂತಬೆಟ್ಟು ಗ್ರಾಮದ ನಾಗಬ್ರಹ್ಮ ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಿಂದ ನಾಗಮಂಡಲ ನಾಗಬ್ರಹ್ಮ ಮಂಡಲ ಸೇವೆ ನಡೀಲಿಕ್ಕಿದೆ. ನಾವು ತಂತ್ರಿಗಳು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಅವರು ಕೊನೆಗೆ ಹೇಳುವಂಥದ್ದು ಲೋಕೋ ಸಮಸ್ತ ಸುಖಿನೋ ಭವಂತು ಅಂತ. ನಮ್ಮ ಗೋಪಾಲಕೃಷ್ಣ ತಂತ್ರಿಗಳು ಭಗವಂತನ ಒಂದು ಪ್ರೇರಣೆ ಆಗಿದೆ ಅವರಿಗೆ ನಿಜವಾಗಿ. ನಾನು ತಿಳಿದಾಗೆ ನಾವು ಅಷ್ಟು ದೊಡ್ಡ ವಿಷಯ ಹೇಳುವಾಗಿಲ್ಲ. ಅಂದರೆ ನೂರ ಎಂಟು ದಿನ ಗಣಹೋಮ ಮಾಡಿ ಆ ನಂತರ ನಾಗದೇವರ ನಾಗಬ್ರಹ್ಮ ಮಂಡಲೋತ್ಸವ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅವರ ಭಗವಂತನ ಪ್ರೇರಣೆಯಿಂದ ಅವರು ಈ ಕಾರ್ಯಕ್ರಮವನ್ನು ಮಾಡಿ ಮಾಡಿದ್ದಾರೆ. ಅವರೇ ಬೆಳಿಗ್ಗೆ ಬಂದು ಆರೂವರೆ ಒಳಗೆ ಗಣಹೋಮ ಮಾಡಿ ಈಗ ಬಹುಶಃ ನಲವತ್ತೆಂಟು ನಲವತ್ತೈದು ದಿನ ಆಗಿದೆ. ನಮಗೆ ಒಂದು ದಿವಸ ಬೆಳಿಗ್ಗೆ ಅಷ್ಟು ಬೇಗ ಬರುವ ಅಂತ ಹೇಳಿದರೆ ನಮಗೆ ಪ್ರಯತ್ನ ಮಾಡಲಿಕ್ಕೆ ಆಗುವುದಿಲ್ಲ. ಅಂಥದ್ರಲ್ಲಿ ನೂರ ಎಂಟು ದಿವಸ ಗಣಹೋಮ ಮಾಡಿ ಆನಂತರ ನೂರ ಎಂಟು ಕಾಯಿಯ ಗಣಹೋಮ ಮಾಡಿ ಈ ನಾಗಬ್ರಹ್ಮ ಮಂಡಲೋತ್ಸವ ಆಗ್ತದೆ ಅಂತ ಹೇಳಿದರೆ ನಿಜವಾಗಿ ನಮ್ಮ ಎಲ್ಲ ಲೋಕೋ ಸಮಸ್ತ ಸುಖಿನೋ ಭವ ಅಂತ ಹೇಳಿದಾಗ ಎಲ್ಲರಿಗೂ ಒಳಿತಾಗ್ತದೆ, ಶುಭ ಆಗ್ತದೆ. ಆ ಭಗವಂತನ ಏನು ಆಶೀರ್ವಾದ ಇದೆ ಎಲ್ಲರಿಗೂ ಶುಭವಾಗಲಿ ಅಂತ ನಾನು ಬೇಡುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರ ಇರಲಿ ಅಂತ ಬೇಡುತ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ.
ಶ್ರೀ ನಾಗಬ್ರಹ್ಮಾಯ ನಮಃ. ಮಲವ ದೈವ ಮತ್ತು ಇಲ್ಲಿ ಪಂಜುರ್ಲಿ ದೈವ, ಕುಡಮಂತಾಯ ಉಂಟು ಎಲ್ಲ ಇಲ್ಲಿ. ಅಂದರೆ ಈಗ ಹೇಳಿದಾಗೆ ನಮ್ಮ ಭಟ್ರು, ಇದು ಭಾಳ ಕಾರ್ಣಿಕದ ಒಂದು ದೇವಸ್ಥಾನ. ಇಲ್ಲಿ ಅಂದರೆ ನೋಡಲಿಕ್ಕೆ ಈಗ ಸ್ವಲ್ಪ ಮರ ಕಡೆ ಎಲ್ಲ ಕಡಿದ್ದಾರೆ ಈ ಕಟ್ಟೋಣ ಆಗುವಾಗ, ಇಲ್ಲ ಇದ್ದರೆ ತುಂಬ ಇತ್ತು. ಇಲ್ಲಿಗೆ ಬರುವುದಂದರೆ ಒಂದು ಬಾ ಎಲ್ಲರಿಗೆ ದ ಇದಿದ್ದು ಹೆದರಿಕೆ ಇತ್ತು. ಇದರಲ್ಲಿ ಅಂದರೆ ಈ ದರಿ ಇತ್ತು ಇದರಲ್ಲಿ, ಅದರಲ್ಲಿ ಎಲ್ಲ ಹಾವುಗಳು ಉಂಟಲ್ಲ, ನಾಗರಹಾವುಗಳು ಎಲ್ಲ ಸುತ್ತ ಇರ್ತಿತ್ತಂತೆ. ಇವರ ನಮ್ಮ ಇವರ ತಂದೆ ಬರ್ತಾಯಿದ್ರು ಆವಾಗ, ಅವರು ಇರುವಾಗ, ನಾನು ಅವರ ಚಿಕ್ಕವಾಗ. ಈಗ ಇಲ್ಲಿ ನಾಗಮಂಡಲ ಅಂತ ಒಂದು ಮಾಡ್ತಾಯಿದ್ದಾರೆ, ಮತ್ತು ಗಣಹೋಮವನ್ನು ನೂರ ಎಂಟಿದ್ದು ಮಾಡ್ತಾಯಿದ್ದಾರೆ. ಅದಕ್ಕೆ ಮೇಲಂತಬೆಟ್ಟು, ಮುಂಡೂರು, ಸವಣಾಲು, ಕರಂಬಾರು, ಸಿರ್ಲಾಲು, ಲಾಯಿಲ, ಮತ್ತೇನಾದರೂ ಬಿಟ್ಟು ಹೋದ್ರಾ ಬೆಳ್ತಂಗಡಿ ನಗರ ಎಲ್ಲ ಗ್ರಾಮದವರು ಬಂದು ಈ ಒಂದು ಇಲ್ಲಿ ನಾಗ ಮಂಡಲ ನಾಗಮಂಡಲ ನಾಗ ಬ್ರಹ್ಮಮಂಡಲ ಆಗುವುದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕಂತ ನಾನು ಇಲ್ಲಿಯ ಅಧ್ಯಕ್ಷನಾಗಿ ಕೇಳ್ಕೊಳ್ತೇನೆ.